ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ನಾವು ಇಂಪಾರ್ಟೆಂಟ್ ಟಾಪಿಕ್ ಅನ್ನು ಒಂದು ಕಲಿತಾ ಇದ್ದೀವಿ. ಸೊ ಡೈಲಿ ಒಂದು ನಾಲೆಜ್ ಕೊಡ್ತಾ ಇದ್ದೀವಿ. ಅದಕ್ಕೆ ನಾವು ಒಂದೇ ಸಲ ಕೊಡೋಕ್ಕೂ ಆಗಲ್ಲ, ಯಾಕಂದ್ರೆ ಡೈಲಿ ಕೇಳಬೇಕಲ್ಲ ನೀವು. ಡೈಲಿ ಒಂದೇ ಸಲ ಕೊಟ್ಬಿಟ್ರೆ, ಒಂದೇ ದಿವಸ ಪೂರ್ತಿ ಹೇಳ್ಬಿಟ್ರೆ ಮತ್ತೆ ನೀವು ಯಾವಾಗ ಕಲಿಯೋದು? ಅದಕ್ಕೆ ಅದನ್ನ ಪೀಸ್ ಪೀಸ್ ಮಾಡಿ ಚಿಕ್ಕ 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 ಪೀಸಲ್ಲಿ ಡೈಲಿ ಕೊಡ್ತಾ ಇದ್ದೀವಿ. ಆದ್ರೆ ಎಲ್ಲದು ವ್ಯಾಲ್ಯೂಯಬಲ್ ಇನ್ಫಾರ್ಮೇಶನ್ ಆಗಿರುತ್ತೆ and it is worthful information. ಇದೇ ಇದನ್ನ ನೀವೇನಾದ್ರೂ ಹೊರಗಡೆ ಹೋಗಿ ಕಲಿಬೇಕು ಅಂತ ಹೇಳಿದ್ರೆ more than one lakh rupees ಮೇಲೆ ಕಟ್ಟಿ ಕಲಿಬೇಕು. ಯಾಕಂದ್ರೆ ನಾನು ಅದಕ್ಕೆ ಎಕ್ಸ್ಪೆನ್ಸಸ್ ಮಾಡಿದ್ದು ಸಿಕ್ಕಾಪಟ್ಟೆ ಇದೆ, ಆಯ್ತಾ? ಅದನ್ನ ನಾನು ನಿಮಗೆ ಇಲ್ಲಿ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಸೊ ಅದಕ್ಕೆ ರಿಟರ್ನ್ ಆಗಿ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ನನಗೆ ಸಬ್ಸ್ಕ್ರೈಬ್ ಮಾಡಬೇಕು, ಮೇಲಿಂದ ಶೇರ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಲೈಕ್ ಮಾಡಬೇಕು. ಇದನ್ನ ಮಾಡಿ. ಸೊ ಡೌಟ್ಗಳಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಟೆಲಿಗ್ರಾಮ್ ಜಾಯಿನ್ ಆಗಿ, ಟೆಲಿಗ್ರಾಮ್ ಅಲ್ಲಿ ತುಂಬಾ ಡಿಸ್ಕಷನ್ ನಡೀತಾ ಇರುತ್ತೆ. ಇವತ್ತು ಸಹ ಯಾವ ಕಡೆ ಹೋಗ್ಬೋದು ಮಾರ್ಕೆಟ್ ಅನ್ನೋದೆಲ್ಲದನ್ನು ಅಲ್ಲಿ ಹೇಳ್ತಾ ಇದ್ವಿ. ಅದ್ರ ಜೊತೆಗೆ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡ್ರಿ ಅಂತ ಆದ್ರೆ ಆ್ಯಪ್ ಅಲ್ಲೂ ಸಹ ನಿಮ್ಗೆ ತುಂಬಾ ಇನ್ಫಾರ್ಮೇಶನ್ಸ್ಗಳು ಬರ್ತಾ ಇರುತ್ತೆ, ಓಕೆನಾ? ಸೊ ಈಗ ನಾವು ಇವತ್ತು ಕಲಿತಾ ಇರೋದು ಏನಂತ ಹೇಳಿದ್ರೆ, ನೀವು ಆಲ್ರೆಡಿ ತಮ್ನೇಲ್ ನೋಡ್ಕೊಂಡು ಬಂದಿದ್ದೀರಿ. ಅದೇನಂತ ಹೇಳಿದ್ರೆ ಕಡ್ಡಿ ಝೋನ್. ಈ ಕಡ್ಡಿ ಝೋನ್ ಅಂತ ಇದೆ ಅಲ್ಲ, ಇದು ತುಂಬಾ powerful. ಇದನ್ನ ನೀವು ಏನಾದ್ರು ಕಲೀರಿ, ಆದ್ರೆ ನಾನು ನಿಮಗೆ ಅರ್ಥ ಆಗೋ ರೀತಿಗೆ ಇಡುವಂತ ಹೆಸರುಗಳಿದು, ಆಯ್ತಾ? ನಿಮಗೆ ಅರ್ಥ ಆಗ್ಬೇಕು. ನಾವು ಈಗ ಇಂಗ್ಲಿಷ್ ವರ್ಡ್ಸ್ ಗಳನ್ನ ಅಥವಾ ಯಾವ್ದಾವ್ದೋ ದೊಡ್ಡ ದೊಡ್ಡ ಪದಗಳನ್ನ ನಾವು ಯೂಸ್ ಮಾಡಿದ್ವಿ ಅಂತ ಆದ್ರೆ ಅದು ನಿಮಗೆ ಅರ್ಥ ಆಗದೆ ಹೋಗುತ್ತೆ. ಆದ್ರೆ ಅದನ್ನ ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೆ ಇಂಥ ವರ್ಡ್ಸ್ ಗಳು ನಿಮ್ಮ ನೆನಪಲ್ಲಿ ಉಳಿಯುತ್ತೆ. ಅಂದ್ರೆ ಕೊನೆವರೆಗೂ ನಿಮ್ಮನ್ನದು ಮರೆಯಕ್ಕೆ ಬಿಡುದಿಲ್ಲ. ಅದಕ್ಕೋಸ್ಕರ ನಾನು ಮಾಡಿದ್ದೀನಿ. ಈಗ ಫಾರ್ ಎಕ್ಸಾಂಪಲ್ ನಿನ್ನೆದ್ ವಿಡಿಯೋ ನೋಡಿದ್ರಿ ಅಂತ ಆದ್ರೆ, ಯಾರು ಹಿತವರು ಈ ಐದರಲ್ಲಿ ಅಂತ ಅಂದ್ರೆ, ಈ ಐದ್ ಜನ ಅಂದಾಗ ನಿಮ್ಗೆ ನೆನಪಾಗ್ಬೇಕು ಈ ಐದ್ ಜನ ಯಾರು ಅಂತ. ಸೊ ಈ ರೀತಿಯಲ್ಲಿ ನಿಮ್ಮ ಒಂದು ಗೊತ್ತಿಲ್ದಿರೋ ಹಾಗೆ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಒಳಗೆ ನಾನು ಟ್ರೇಡಿಂಗ್ ಅನ್ನ ಫೀಡ್ ಮಾಡ್ತಾ ಇದ್ದೀನಿ. ಅದು ಒಪ್ಕೊಂಡವರು ಒಪ್ಕೊಳ್ತಾರೆ, ಕಲಿಯೋರು ಕಲಿತಾ ಇರ್ತಾರೆ. ಆ ಇಷ್ಟು ಸಿಂಪಲ್ ಆಗಿರೋದು ನಾವು ಕಲೀಲ್ವಲ್ಲ ಅಂತ ಹೇಳುವಂತವ್ರಿಗೆ ಅದೊಂಥರ ಬೇಜಾರಾಗುತ್ತೆ. ಈಗ ತುಂಬಾ ಜನ ಹತ್ತು ವರ್ಷ ಎಕ್ಸ್ಪೀರಿಯನ್ಸ್, ಹನ್ನೆರಡು ವರ್ಷ ಎಕ್ಸ್ಪೀರಿಯನ್ಸ್, ಐದು ವರ್ಷ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳ್ತಾರೆ. ಬಟ್ ಎಕ್ಸ್ಪೀರಿಯನ್ಸ್ ಮುಖ್ಯ ಅಲ್ಲ, ಎಕ್ಸ್ಪೀರಿಯನ್ಸ್ ಇಂದ ನಾವು ಏನ್ ಕಲ್ತ್ವಿ ಅನ್ನೋದು ಮುಖ್ಯ. ಯಾಕೆಂದ್ರೆ ಆ ನಮ್ಮ ಅಜ್ಜ ಇದ್ದಾಗ ನಮ್ಮ ಅಜ್ಜ ಕೆಲವು ವಾಕ್ಯ ಹೇಳ್ತಿದ್ರು. ಏನಂತ ಹೇಳಿದ್ರೆ, ವಯಸ್ಸು ಕತ್ತೆಗೂ ಆಗುತ್ತೆ, ಅದು ಮುಖ್ಯ ಅಲ್ಲ, ಆದ್ರೆ ಆ ವಯಸ್ಸಿನೊಳಗೆ ನಾವೇನು ಸಾಧನೆ ಮಾಡಿದ್ವಿ, ಅದು ಏನ್ ಕಲ್ತ್ವಿ ಅನ್ನೋದು ಮುಖ್ಯ ಅಂತ. ಹಾಗೇನೆ ಇಲ್ಲೂ ಅಷ್ಟೇ, ಟ್ರೇಡಿಂಗ್ ಅಲ್ಲಿ ನಾವು ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಕ್ಲಿಯರ್ ಆಗಿ ನಾವು ಟ್ರೇಡಿಂಗ್ ಅನ್ನ ಅಬ್ಸರ್ವ್ ಮಾಡಿದೀವಿ, ನೆನ್ಪಿಟ್ಕೊಂಡಿದೀವಿ ಅನ್ನೋದು ತುಂಬಾ ಮುಖ್ಯ. ಸೊ ಆ ಒಂದು ದೃಷ್ಟಿಯಲ್ಲಿ ನಾನು ಇಲ್ಲಿ ಮಾತಾಡ್ತಿರೋದು. ನಾನು ಎಲ್ಲರಿಗಿಂತನೂ ಚಿಕ್ಕವನೇ ಅಂಡ್ ವಿಷ ಅನುಭವನು ಕಮ್ಮಿಯೇ, ಆದ್ರೆ ನಾವು ಅಬ್ಸರ್ವ್ ಮಾಡಿದ ವಿಧಗಳಿಂದ ನಿಮ್ಮನ್ನ ತಿಳಿಸ್ತಾ ಇದ್ದೀವಿ. ಸೊ that ಇನ್ಮೇಲಾದ್ರೂ ನೀವು ಚಾರ್ಟ್ ಅನ್ನ ನೋಡ್ಬೇಕಾದ್ರೆ ನಿಮ್ಮ ದೃಷ್ಟಿಕೋನ ಬದಲಾಗ್ಬೇಕು. ಆ ದೃಷ್ಟಿಕೋನ ಬದಲಾಯ್ತು ಅಂದ್ರೆ ನಿಮ್ಗೂ ಟ್ರೇಡಿಂಗ್ ಅಲ್ಲಿ ಸಕ್ಸಸ್ ಆಗುತ್ತೆ. ಓಕೆ, ನಾವೀಗ ಟಾಪಿಕ್ ಬರೋಣ.
ಓಕೆನಾ? ಈಗ ಟಾಪಿಕ್ ಅಲ್ಲಿ ನಾವೇನಂತ ಹೇಳಿದ್ರೆ ಕಡ್ಡಿ ಝೋನ್ ಅಂತ ಹೇಳ್ತಿದ್ದೀವಿ. ಕಡ್ಡಿ ಝೋನ್ ಅಂದ್ರೆ ಏನು? ನಾವು first and foremost higher time frame ಅಲ್ಲಿ ಇರಬೇಕು. ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ಇದ್ದು ಆ ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ಬಾಡಿಯಿಂದ ಎಂಡ್ ಪಾಯಿಂಟ್ ಏನ್ ಹೇಳ್ತಾರೆ ಇದಕ್ಕೆ ಕಡ್ಡಿ. ಇದನ್ನ ಇಂಗ್ಲಿಷ್ ಅಲ್ಲಿ ವಿಗ್ ಅಂತ ಹೇಳ್ತಾರೆ, ಅದು ಇದನ್ನ ನಾವು ಕಡ್ಡಿ ಅಂತ. ಯಾಕಂದ್ರೆ ಅಲ್ಲಿ ಕಡ್ಡಿ ಕಡ್ಡಿ ಕಾಣ್ತಾ ಇರುತ್ತೆ ನೋಡಿ, ಇದೆಲ್ಲ ಕಡ್ಡಿಗಳು. ಬಾಡಿ ಚಿಕ್ಕದು, ಕಡ್ಡಿ ದೊಡ್ಡದು, ಅಂದ್ರೆ ವಿಗ್ ದೊಡ್ಡದು. ಸೊ ಇಂಥ ವಿಗ್ಗಳಿದೆಲ್ಲ, ಇಂಥ ವಿಗ್ಗಳು ನಮ್ಗೆ ತುಂಬಾ ಇಂಪಾರ್ಟೆಂಟ್. ಆ ಇಂಪಾರ್ಟೆಂಟ್ ಆಗಿರುವಂತಹ ವಿಗ್ಗಳನ್ನ ನಾವು ಮಾರ್ಕ್ ಮಾಡ್ಕೊಂಡ್ವಿ ಅಂತಾದ್ರೆ ಅದು ಒಂದು ಝೋನ್ ತರ ವರ್ಕ್ ಆಗುತ್ತೆ. ಆ ಝೋನ್ ಅಲ್ಲಿ ನಾವು ಅದನ್ನ ಒಂದು ರೆಸಿಸ್ಟೆನ್ಸ್ ಆಗಿಯೋ ಅಥವಾ ಅದನ್ನ ಒಂದು ಆ ಏನ್ ಹೇಳ್ತಾರೆ ಸಪೋರ್ಟಿವ್ ಆಗಿಯೋ ನಾವು ನೋಡ್ಬೋದು. ಸೊ ಫಾರ್ ಎಕ್ಸಾಂಪಲ್ಗೆ ಎಲ್ಲಾ ಕಡ್ಡಿಗಳಿಗೂ ವ್ಯಾಲ್ಯೂ ಇಲ್ಲ. ಎಲ್ಲಾ ಕಡ್ಡಿಗಳಾಯ್ತು ಅಂತೇಳಿ ಎಲ್ಲಾ ಕಡ್ಡಿಗೂ ವ್ಯಾಲ್ಯೂ ಇಟ್ಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ಎಲ್ಲಾ ಕಡ್ಡಿಗೂ ವ್ಯಾಲ್ಯೂ ಇರೋದಿಲ್ಲ. ವ್ಯಾಲ್ಯೂ ಇರುವಂತದ್ದು ಕೆಲವು ಇಂಪಾರ್ಟೆಂಟ್ ಕ್ಯಾಂಡಲ್ ಕಡ್ಡಿಗಳು, ಅಂದ್ರೆ ಓಪನ್ ಇರುವಂತಹ ಕ್ಯಾಂಡಲ್ ಕಡ್ಡಿ, ಕ್ಲೋಸಿಂಗ್ ಇರುವಂತಹ ಕ್ಯಾಂಡಲ್ ಕಡ್ಡಿ, ಅಥವಾ ಹೈ ಆದಂತಹ ಕ್ಯಾಂಡಲ್ ಕಡ್ಡಿ, ಅಥವಾ ಲೋ ಆದಂತಹ ಕ್ಯಾಂಡಲ್ ಕಡ್ಡಿಗಳು. ಈ ನಾಲ್ಕು ಯೂನಿವರ್ಸಲ್ ಲೈನ್ ಯಾವ್ದು ಹೇಳಿದಿನೋ ಅದರ ಪ್ರಕಾರವಾಗಿ ಹೇಳ್ತಾ ಇರುವಂತದ್ದು. ಈ ನಾಲ್ಕು ಕ್ಯಾಂಡಲ್ಗಳ ಆದಂತಹ ಕಡ್ಡಿಗಳು ನಮಗೆ ತುಂಬಾ ವ್ಯಾಲಿಡ್ ಕೊಡುತ್ತೆ. ಸೊ ಈ ಕ್ಯಾಂಡಲ್ ಕಡ್ಡಿಗಳನ್ನ ನಾವು ಮಾರ್ಕ್ ಮಾಡಿ ಇಡಬೇಕು. ಅದರಿಂದಾಗಿ ನಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಗೆ ಟ್ರೇಡಿಂಗ್ ಅಲ್ಲಿ ಒಂದು ಗ್ರಿಪ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್ಗೆ ಇವತ್ತಿಗೆ ನಾವೇನ್ ಮಾಡಿದೀವಿ, ಈಗ ಓಪನಿಂಗ್ ಕ್ಯಾಂಡಲ್, ಓಪನಿಂಗ್ ಕ್ಯಾಂಡಲ್ ಕಡ್ಡಿ ಕೆಳಗಡೆ ಇರುವ ಕಡ್ಡಿಯನ್ನ ನಾವು ಮಾರ್ಕ್ ಮಾಡಿದ್ದೀವಿ. ನೋಡಿ, ಈ ಒಂಬತ್ತು ಕಾಲ್ ಕಡ್ಡಿಯನ್ನು ನಾವು ಮಾರ್ಕ್ ಮಾಡಿದ್ದೀವಿ. ಎಷ್ಟು ಕ್ಲೀನ್ ಆಗಿ ಮಾರ್ಕೆಟ್ ಅದನ್ನ ಲೋ ಬ್ರೇಕ್ ಆಗ್ಲಿಲ್ಲ, ಕರೆಕ್ಟ್ ಅಲ್ವಾ? ಅದಾದ್ಮೇಲಿಂದ ಹೈ ಬ್ರೇಕ್ ಆಯ್ತು ಅಂಡ್ ಕ್ಲೋಸ್ ಕೊಟ್ಟಿದೆ, ರೀಟೆಸ್ಟ್ ಮಾಡಿದೆ, ಅದಾದ್ಮೇಲಿಂದ ಮಾರ್ಕೆಟ್ ಹೊರಟಿದೆ. ಸೊ ಇದರಿಂದ ಏನ್ ಅರ್ಥ ಆಗುತ್ತೆ ನಮ್ಗೆ, ಆ ಕಡ್ಡಿಗೆ ತುಂಬಾ ವ್ಯಾಲಿಡ್ ಇದೆ ಅಂತ. ಸೊ ಈಗ ನಾವು ಕೆಳಗಡೆದು ಕಡ್ಡಿ ಹಾಕಿದ್ವಿ, ಒಂದು ವೇಳೆ ಮೇಲ್ಗಡೆನಿದೆ, ಸೊ ಮೇಲ್ಗಡೆಗೂ ಕಡ್ಡಿ ಹಾಕಿದ್ವಿ ಅಂತ ಇಟ್ಕೊಳ್ಳೋಣ. ಸೊ ಮೇಲ್ಗಡೆಗೂ ಕಡ್ಡಿ ಹಾಕಿದ್ರಿ ಅಂತಾದ್ರೆ ಈ ಕಡ್ಡಿಯ ಸ್ಟ್ರೆಂತ್ ನೋಡಿ, ಈ ಕಡ್ಡಿಯ ಸ್ಟ್ರೆಂತ್ ನೋಡಿ. ಈ ಕಡ್ಡಿ ಏನಾಯ್ತು, ಇದನ್ನು ಅಷ್ಟೇ ಬ್ರೇಕ್ ಮಾಡಿ ರೀಟೆಸ್ಟ್ ಆ ಕಡ್ಡಿ ಹತ್ರನೇ ಇದ್ದು ಅಲ್ಲಿಂದನೇ ಮತ್ತೆ ಮಾರ್ಕೆಟ್ ಹೋಯ್ತು. ತಿರ್ಗಾ ಫಾಲ್ ಆದಾಗ್ಲೂ ನೋಡಿ ಆ ಝೋನ್ ಅನ್ನೇ ರೆಸ್ಪೆಕ್ಟ್ ಮಾಡಿದೆ. ಸೊ ಇಂಪಾರ್ಟೆಂಟ್ ಆದಂತಹ ಕ್ಯಾಂಡಲ್ ಹತ್ರ ಮಾಡಿದ್ರೆ ಮಾತ್ರ ಅದಕ್ಕೆ ವ್ಯಾಲಿಡ್ ಬರುದು, ಇಲ್ದಿದ್ರೆ ಅದಕ್ಕೆ ವ್ಯಾಲಿಡ್ ಇಲ್ಲ. ಅದೇ ತರ ಈಗ ನಿನ್ನೆದು ನೋಡಿ, ಹೈ ಆದಂತಹ ಕಡ್ಡಿ. ಸೊ ಹೈ ಆದಂತಹ ಕಡ್ಡಿಗೆ ನೀವು ಮಾರ್ಕ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ. ಹೈ ಆದಂತಹ ಕಡ್ಡಿಗೆ ಮಾರ್ಕ್ ಮಾಡಿದ್ರೆ ಬೆಳಿಗ್ಗೆ ರೆಸಿಸ್ಟೆನ್ಸ್ ಅದೇ ಜಾಗದಿಂದ ತಕೊಂಡಿದೆ, ಅದಾದ್ಮೇಲಿಂದ ಬ್ರೇಕ್ ಆಗಿದೆ, ಅದನ್ನ ದಾಟಿ ಯಾವುದೇ ಕ್ಯಾಂಡಲ್ಗಳು ಕೆಳಗಡೆ ಕ್ಲೋಸಿಂಗ್ ಕೊಡ್ಲಿಲ್ಲ, ಅಲ್ಲಿ ಬರ್ದೇನೆ ಮತ್ತೆ ಅದು ಮೇಲ್ಗಡೆನೆ ಹೋಗಿದೆ. ಈ ಝೋನ್ ಬ್ರೇಕ್ ಆಗೋವರೆಗೂ ನಾವು ಪುಟ್ ಸೈಡ್ ನೋಡದೆ ಇದ್ವಿ ಅಂತ ಆದ್ರೆ ನಾವು ಪಾಸ್ ಆಗ್ತೀವಿ, ಕರೆಕ್ಟ್ ಅಲ್ವಾ? ಸೊ ಈಗ ನಿಮಗೆ ನಾನು ಇಂಡಿಕೇಟರ್ಸ್ ಎಲ್ಲ ಮಾಡ್ಬೋದು ಸರ್. ನಮಗೂ ಇಂಡಿಕೇಟರ್ ಮಾಡ್ಲಿಕ್ಕೆ ಯಾವ್ದಾರ ಸಾಫ್ಟ್ವೇರ್ ಅಂತ ಕೇಳಿದ್ರೇನೋ, ಇಲ್ಲ ಇಲ್ಲೊಂದು ಪೈನ್ ಸ್ಕ್ರಿಪ್ಟ್ ಅಲ್ಲಿ ಬರ್ದ್ರೇನೋ ನಮಗೂ ಇಂಡಿಕೇಟರ್ಗಳಾಗತ್ತೆ. ಇಂಡಿಕೇಟರ್ ಮಾಡೋದು ದೊಡ್ಡ ವಿಷಯ ಅಲ್ಲ. ಇಂಡಿಕೇಟರ್ ಮಾಡಿ ನಿಮ್ಗೆ ಇಂಡಿಕೇಟರ್ಗೆ ಚಾರ್ಜ್ ಮಾಡಿ ಎರಡೂವರೆ ಸಾವಿರ ರೂಪಾಯಿಯೋ ಮೂರ್ ಸಾವಿರ ರೂಪಾಯಿಯೋ ಚಾರ್ಜ್ ಮಾಡಿ ನಿಮ್ಗೆ ಇಂಡಿಕೇಟರ್ ಕೊಡೋದು. ಆಮೇಲೆ ಇಂಡಿಕೇಟರ್ ಯೂಸ್ ಮಾಡಿ ಹೇಗೆ ಟ್ರೇಡ್ ಮಾಡೋದು ಅಂತ ಒಂದು ವಿಡಿಯೋ ಕೊಡೋದು, ಆಯ್ತಾ? ಪ್ರತಿ ತಿಂಗಳು ಪ್ರತಿ ತಿಂಗಳು ನೀವು ಇಂಡಿಕೇಟರ್ ಅನ್ನ ಯೂಸ್ ಮಾಡ್ತಾನೆ ಇರ್ಬೇಕು. ಪ್ರತಿ ತಿಂಗಳು ಇಂಡಿಕೇಟರ್ ಅನ್ನು ಯೂಸ್ ಮಾಡ್ತಾ ಇರ್ಬೇಕು. ಇಂಡಿಕೇಟರ್ ನಿಮ್ಗೆ ಹೇಳ್ತಾ ಇರುತ್ತೆ, ಇಲ್ಲೊಂದು ಲೈನ್ ಹಾಕೊಡುತ್ತೆ, ಈ ಲೈನ್ ಬಂದಾಗ ರೆಸಿಸ್ಟೆನ್ಸ್ ಆಗುತ್ತೆ, ಈ ಲೈನ್ ಬಂದ್ರೆ ಸಪೋರ್ಟ್ ಆಗುತ್ತೆ ಅಂತ ಇಂಡಿಕೇಟರ್ ಹೇಳುತ್ತೆ. ಸರಿ, ಅದು ಪ್ರಕಾರವಾಗಿ ನೀವು ಟ್ರೇಡ್ ಮಾಡ್ತೀರಿ, ಲಾಭ ಮಾಡ್ತೀರಿ, ಎಲ್ಲ ಸರಿ. ಆದ್ರೆ ಒನ್ ಡೇ ಇಂಡಿಕೇಟರ್ ಇಲ್ಲ ಅಂತ ಆದ್ರೆ ನಿಮಗೆ ಟ್ರೇಡ್ ಮಾಡಕ್ ಆಗಲ್ಲ. ಈ ಲೈನ್ ಯಾವ ಆಧಾರದಲ್ಲಿ ಹಾಕ್ತಾ ಇದ್ದೀರಿ, ಈ ಲೈನಿನ ಸ್ಟ್ರೆಂತ್ ಏನು, ಈ ಲೈನ್ ಯಾಕೋಸ್ಕರ ಹಾಕಬೇಕು, ನಾವು ಮ್ಯಾನ್ಯುವಲಿ ಹಾಕಕ್ ಆಗಲ್ವಾ, ಸೊ ಯಾವ ಕ್ಯಾಲ್ಕುಲೇಷನ್ ಅಲ್ಲಿ ಮಾಡಿದೀರಿ ಅಂತ ನಿಮ್ಗೆ ಏನಾರ ಗೊತ್ತಿದ್ಯಾ? ಗೊತ್ತಿರಲ್ಲ. ಸೊ ನಾವೇನ್ ಮಾಡ್ತೀವಿ ಅವಾಗ, ಈ ಲೈನ್ಸ್ ಗಳನ್ನ ಮಾತ್ರ ನೋಡ್ತಾ ಇರ್ತೀವಿ. ಆ ಲೈನ್ಸ್ ಗಳೇನಾಗುತ್ತೆ, ಅದು ನಾಳೆ ಒಂದ್ ದಿವಸ ಮಾಯ ಆಯ್ತು ಅಥವಾ ನಿಮಗ್ ಗೊತ್ತಾಗಲ್ಲ. ಇಂಡಿಕೇಟರ್ಗೆ ಡಿಪೆಂಡೆನ್ಸಿ ಕೊನೆವರೆಗೂ ಇದ್ದೇ ಇರ್ತೀರಿ. ಅರೆ ನಾವಿಲ್ಲಿ ನಮ್ ಕೋರ್ಸ್ ಅಲ್ಲಿ ಏನ್ ಮಾಡ್ತಾ ಇದ್ದೀವಿ, ಯಾವ ಆಧಾರದಲ್ಲಿ ತಕೊಬೇಕು, ಹೇಗ್ ತಕೊಬೇಕು, ಹೇಗ್ ಸ್ಟಾಪ್ ಲಾಸ್ ಇಡಬೇಕು, ಹೇಗ್ ಟಾರ್ಗೆಟ್ ಕೊಡಬೇಕು ಅನ್ನೋದನ್ನ ಪೂರ್ತಿ ವಿವರ ನಿಮ್ಗೆ ಕೊಟ್ಟಿದ್ದೀವಿ. ಸೊ ಯಾವುದೇ ರೀತಿಯ ಸೀಕ್ರೆಟ್ಸ್ ಇಲ್ಲ, ಕ್ಲಿಯರ್ ಆಗಿ ನೀವೇ ಡ್ರಾ ಮಾಡೋ ಹಾಗೆ ಮ್ಯಾನ್ಯುವಲಿ ಡ್ರಾ ಮಾಡಿಸಿ ಅಭ್ಯಾಸ ಮಾಡಿಸ್ತಿದ್ದೀವಿ. ಇದರಿಂದಾಗಿ ಏನಾಗುತ್ತೆ, ನಿಮಗೆ ನೀವೇ ಮಾಡಿ ಮಾಡಿ ಅಭ್ಯಾಸ ಆಗಿ ನಿಮಗದು ಗ್ರಿಪ್ ಸಿಗುತ್ತೆ. ಅದು ನಾನು ಮಾಡಕ್ಕಿಲ್ಲಿ ಹೊರಟಿರುವಂತಹ ಪ್ರಯತ್ನ. ನೋಡೋಣ. ಈಗ ನಾವೇನಂದ್ರೆ, ಈಗ ಇವತ್ತಿಂದ ಹೇಳಿದ್ರೆ ಜನ ಏನ್ ತಿಳ್ಕೊಳ್ತಾರೆ, ಇವತ್ತೇನೋ ಮಾಡಿದ್ದು ಹಾಗಾಗಿ ಇದು ಇವತ್ತಿಂದ ಇತ್ತು ಅಂತ ಹೇಳಿ ಹೇಳ್ತಿದ್ದಾರೆ ಅಂತ. ರ್ಯಾಂಡಮ್ ಆಗಿ ತೆಗಿತೀನಿ. ಫಾರ್ ಎಕ್ಸಾಂಪಲ್, ಒಂದು ಹಳೇದು ಆ ಒಂದು ವರ್ಷದ ಹಳೇದು ಬರುತ್ತಾ ನೋಡೋಣ. ನಾವು ನವೆಂಬರ್ ಒಂದಕ್ಕೆ ಇಡೋಣ, ನವೆಂಬರ್ ಒಂದು ರಜೆ, ಓಕೆ, ನಾಲ್ಕಕ್ಕೆ ಇಡೋಣ. ಸೊ ಈಗ ಏನಾಗುತ್ತೆ ನೋಡುವ, ಎಲ್ಲಿವರೆಗೆ ಡೆಡ್ ಎಂಡ್ ಇದೆ ನೋಡೋಣ. ಓ, January last, okay fine. So ನಮ್ಗೆ ಫ್ರೀ ವರ್ಷನ್ ಅಲ್ಲಿ ಜನವರಿವರೆಗೆ ಮಾತ್ರ ಸಿಗ್ತಾ ಇದೆ, ಜನವರಿವರೆಗೆ ತಗೊಳ್ಳೋಣ, ಓಕೆನಾ? ಈಗ ನಮ್ಗೆ ಇಂಪಾರ್ಟೆಂಟ್ ಕ್ಯಾಂಡಲ್ಸ್ ಗಳ ಕಡ್ಡಿಗಳು ತುಂಬಾ ಇಂಪಾರ್ಟೆಂಟ್, ಕರೆಕ್ಟಾ? ಈಗ ಈ ಡೇ ನಲ್ಲಿ ಪ್ರೀವಿಯಸ್ ಡೇ ಹೈ ಅಂದ್ರೆ ಇದು. ಸೊ ಪ್ರೀವಿಯಸ್ ಡೇ ಹೈನ ಕಡ್ಡಿ ನಮ್ಗೆ ತುಂಬಾ ಇಂಪಾರ್ಟೆಂಟ್. ಆ ಕಡ್ಡಿಗೆ ನಾವಿಲ್ಲಿ ಮಾರ್ಕ್ ಮಾಡ್ತೀವಿ. ಎಲ್ಲಿಂದ ಎಲ್ಲಿವರೆಗೆ? ಕಡ್ಡಿಯಿಂದ ಬಾಡಿವರೆಗೆ ನಾವು ಮಾರ್ಕ್ ಮಾಡ್ತೀವಿ. ಏನಾಗಿದೆ, ಫಸ್ಟ್ ಕ್ಯಾಂಡಲ್ ಮಾರ್ಕೆಟ್ ಅದನ್ನ ರೆಸಿಸ್ಟೆನ್ಸ್ ತಕೊಂಡು ಬಂದಿತ್ತು. ಬಂದಂತಹ ಮಾರ್ಕೆಟ್ ತಿರ್ಗಾ ಬ್ರೇಕ್ ಆಗಿ ನಿಂತು ಬ್ರೇಕ್ ಆಗಿ ನಿಂತು ರೀಟೆಸ್ಟ್ ಮಾಡಿ ಅದಾದ್ಮೇಲಿಂದ ಮೂವ್ಮೆಂಟ್ ಕೊಡ್ತು. ಸೊ that ನಮ್ಗೆ ಅದು ಕ್ಲಾರಿಟಿ ಕೊಟ್ಟಿದೆ, ಕರೆಕ್ಟ್ ಅಲ್ವಾ? ಏನಾಗ್ತಾ ಇದೆ ಅನ್ನೋದನ್ನ ಕ್ಲಾರಿಟಿ ಕೊಟ್ಟಿದೆ. ಅದರಿಂದಾಗಿ ನಮ್ಗೆ ಟ್ರೇಡಿಂಗು ತುಂಬಾ ಸುಲಭ ಆಗಿದೆ, ಕರೆಕ್ಟ್? ಅದೇ ತರ ನೆಕ್ಸ್ಟ್ ಡೇ ನೋಡೋಣ. ನೆಕ್ಸ್ಟ್ ಡೇ ನಲ್ಲಿ ಕಡ್ಡಿಗಳಿಲ್ಲ, ಸೊ ಕಡ್ಡಿಗಳಕ್ಕಿಂತನೂ ಕೆಳಗೆ ಇದೆ, ಅದು ಬೇಡ. ಅಂಡ್ ಅದ್ರ ನೆಕ್ಸ್ಟ್ ಡೇ ನೋಡಿ, ಇದು ಓಪನಿಂಗ್ ಕ್ಯಾಂಡಲ್.
ಓಪನಿಂಗ್ ಕ್ಯಾಂಡಲ್ ಕಡ್ಡಿಗೆ ನಾವು ಮಾರ್ಕ್ ಮಾಡ್ತೀವಿ. ಓಪನಿಂಗ್ ಕ್ಯಾಂಡಲ್ ಕಡ್ಡಿಗೆ ನಾವು ಮಾರ್ಕ್ ಮಾಡಿದಾಗ ನೋಡಿ, ಮಾರ್ಕೆಟ್ ಅದೇ ಜಾಗದಿಂದ ಬ್ರೇಕ್ ಆಯ್ತು, ರೀಟೆಸ್ಟ್ ಆಗಿಯೂ ಬ್ರೇಕ್ ಆಯ್ತು. ಆ ಝೋನ್ ಅನ್ನ ರೆಸ್ಪೆಕ್ಟ್ ಮಾಡ್ತಾ ಇದೆ ಅಲ್ವಾ? ಅದರಿಂದಾಗಿ ಅದು ನೋಡಿ ನೆಕ್ಸ್ಟ್ ಬರ್ಬೇಕಾದ್ರೂ ಸಹ ಅದೇ ಝೋನ್ ಅನ್ನ ರೀಟೆಸ್ಟ್ ಮಾಡ್ಕೊಂಡು ಬರುತ್ತೆ. ಅಂದ್ರೆ ಅದು ಆ ಕಡ್ಡಿ ಝೋನ್ಗೆ ಎಷ್ಟು ವ್ಯಾಲಿಡ್ ಇದೆ ಅಂತ ನೋಡಿ. ಇದು ಅಚಾನಕ್ ಆಗಿದ್ದಲ್ಲ, ನೀವು ಯಾವ ಡೇ ಬೇಕಾದ್ರೆ ಬ್ಯಾಕ್ ಟೆಸ್ಟ್ ಮಾಡಿ, ಏನಾದ್ರು ತಪ್ಪಿದ್ರೆ ನನಗೆ ಹೇಳಿ ನೋಡೋಣ, ನಾವು ಹುಡುಕ್ತೀನಿ. ಯಾಕೆಂದ್ರೆ ನನಗೆ ಕಾಣದೇ ಇರೋದು ನಿಮ್ಗೆ ಏನಾರ ಕಂಡ್ರೆ ಸಂತೋಷ. ಆದ್ರೆ ಹುಡುಕಿ, ಹುಡುಕದೆ ಯಾರ ತೀರ್ಮಾನಕ್ಕೆ ಬರಬೇಡಿ. ನಾವ್ ಹೇಳಿದ್ದು ಸತ್ಯ ಅಂತ ನಂಬೇಡಿ, ನಿಮಗೆ ಅದನ್ನ ಪರಾಮರಿಸಿ ನೋಡೋದಕ್ಕೆ ಗೊತ್ತಿರ್ಬೇಕು. ಕಣ್ಣಾರೆ ಕಂಡವರು ಪರಾಮರಿಸಿ ನೋಡು ಅಂತ ಹೇಳಿದಾರಲ್ವಾ, ನೋಡಿ ಸರಿ ಅನ್ಸಿದ್ರೆ ಮಾತ್ರ ಮಾಡಿ. ನೋಡಿ ಇಲ್ಲಿ ಇದು ಲೋ, ಆ ಲೋ ಹತ್ರನೇ ಬಂದು ಮಾರ್ಕೆಟ್ ಸಪೋರ್ಟ್ ತಗೊಂಡಿದ್ದು, ಅದೇ ಜಾಗದಲ್ಲಿ ಇತ್ತು ಅವತ್ತು ಫುಲ್ ಡೇ ಅದೇ ಜಾಗದಲ್ಲಿ ಸಪೋರ್ಟ್ ಅಲ್ಲಿ ನಿಂತಿತ್ತು, ಕರೆಕ್ಟ್ ಅಲ್ವಾ? ಸೊ ಇದು ನಿಮ್ಗೆ ಆ ಕಡ್ಡಿಯಲ್ಲಿ ಇರುವಂತಹ ಮಹಾತ್ಮೆ. ಅಂಡ್ ನೋಡಿ ಈಗ ಇಲ್ಲಿ ರೀಟೆಸ್ಟ್ ಬರ್ಬೇಕಾದ್ರೆ ಈಗ ಈ ಕ್ಯಾಂಡಲ್ ಇಲ್ಲಿಂದ ಫಾಲ್ ಆಗಿದೆ, ತಿರ್ಗಾ ಮೇಲ್ ಬರ್ತಾ ಇದೆ. ಮೇಲ್ ಬರ್ತಾ ಇರ್ಬೇಕಾದ್ರೆ ಅದು ರೀಟೆಸ್ಟ್ ಬರ್ಬೇಕು. ಎಲ್ಲಿವರೆಗೆ ಬರ್ಬೇಕು? ಜಸ್ಟ್ ಇಲ್ಲೊಂದು ಕಡ್ಡಿ ಹಾಕಿ, ಓಪನಿಂಗ್ ಅಲ್ವಾ, ಓಪನಿಂಗ್ ಕ್ಯಾಂಡಲ್ ನೋಡಿ. ಸಿಂಪಲ್ ಇದೆ ಸರ್, ಮಾರ್ಕೆಟ್ ಸಿಕ್ಕಾಪಟ್ಟೆ ಸಿಂಪಲ್ ಇದೆ. ಈ ಇನ್ಸ್ಟಿಟ್ಯೂಟ್ಸ್ ಗಳು ಬೇರೆ ಬೇರೆ ಬೇರೆಯವರು ನಿಮ್ಗೆ ಎದುರಿಸಿ ಎದುರಿಸಿ ಅದು ಹಂಗ್ ಮಾಡಬೇಡ ಹಿಂಗ್ ಮಾಡಬೇಡ, ಅದು ಹಾಗೆ ಅದು ಹೀಗೆ ಅಂತ ಎದುರಿಸಿ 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 ನಿಮ್ಮನ್ನ ಫುಲ್ ಅಂಡ್ ಫುಲ್ ಭಯ ಹುಟ್ಟಿಸಿ ಕೂರ್ಸಿದ್ದಾರೆ. ಅದೆಲ್ಲ ಬಿಟ್ಬಿಡಿ. ಅದೆಲ್ಲ ಬಿಟ್ಬಿಟ್ಟು ನೀವು ಅದನ್ನ ನೋಡಕ್ ಶುರು ಮಾಡಿ. ನಿಮ್ಗೆ ಎಷ್ಟು ಕ್ಲೀನ್ ಆಗಿ ಅದು ಹೇಳ್ಕೊಡುತ್ತೆ ಅಂದ್ರೆ ಅಷ್ಟು ಕ್ಲೀನ್ ಆಗಿರುತ್ತೆ ಮಾರ್ಕೆಟ್, ಏನು ಪ್ರಾಬ್ಲಮ್ ಆಗಲ್ಲ. ಓಕೆನಾ? ನೋಡಿ ಇಲ್ಲಿ ಇದ್ರ ರೆಸಿಸ್ಟೆನ್ಸ್ ಇದೆ, ಹತ್ರ ಬಂದು ವಾಪಸ್ ಬಂದಿದೆ. ಓಕೆನಾ? ಈಗ ನೋಡಿ ಇದು ಓಪನಿಂಗ್ ಕ್ಯಾಂಡಲ್, ಓಪನಿಂಗ್ ಕ್ಯಾಂಡಲ್ ಕಡ್ಡಿಯಾಗಿದೆ ಅಂತ ನಾನು ಮಾರ್ಕ್ ಮಾಡ್ತೀನಿ. ಈಗ ಇಲ್ಲಿ ಹೊರಡಬೇಕಾದ್ರೆ ಮೂರ್ ಟಚ್ ಆಗಿದೆ, ಟ್ರಿಪಲ್ ಟಚ್, ಕರೆಕ್ಟ್ ಅಲ್ಲಿ ನಿಮ್ಗೆ ಗೊತ್ತಿದೆ ಟ್ರಿಪಲ್ ಟಚ್ ಆದಾಗ ಏನಾಗುತ್ತೆ ಅಂತ. First time, second time, third time move ಆಯ್ತಾ? ಅದಾದ್ಮೇಲಿಂದ ಮಾರ್ಕೆಟ್ ಇದೇ ಝೋನ್ ಒಳಗೇನೆ ಇತ್ತು, ಬ್ರೇಕ್ ಆಯ್ತು. ಬ್ರೇಕ್ ಆದ್ಮೇಲೆ ರೀಟೆಸ್ಟ್ ಬರ್ಲಿಕ್ಕೆ ನೋಡಿ, ರೀಟೆಸ್ಟ್ ನೆಕ್ಸ್ಟ್ ಡೇ ಆದ್ರೂ ಮಾರ್ನಿಂಗ್ ಬಂದಿದೆ. ಸೊ ಮಾರ್ಕೆಟ್ ಅದನ್ನ ರೆಸ್ಪೆಕ್ಟ್ ಮಾಡುತ್ತೆ. ಸೊ ನೀವು ಅದನ್ನ ಅಬ್ಸರ್ವ್ ಮಾಡಿ ನೋಡಿ. ಡೌಟ್ಗಳಿತ್ತಂತ ಹೇಳಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ಟೆಲಿಗ್ರಾಮ್ ಅಲ್ಲಿ ಹೇಳಿ. ಆಮೇಲಿಂದ ನಿಮಗೆ ಏನಾರ ಕಲಿಬೇಕು, ಇನ್ನು ಕ್ಲೀನ್ ಆಗಿ ಕಲಿಬೇಕು ಅಂತ ಹೇಳಿದ್ರೆ ನಮ್ಮೊಟ್ಟಿಗೆ ಬನ್ನಿ. ಇಲ್ಲ ನೀವು ಯೂಟ್ಯೂಬ್ ಅಲ್ಲೇ ಕಲ್ತು ನೀವೇ ಇಂಡಿಪೆಂಡೆಂಟ್ ಆಗಿ ಮಾಡ್ತೀರಿ ಅಂದ್ರೆ ಸಂತೋಷ. ಯಾಕೆಂದ್ರೆ ಇಂಡಿಪೆಂಡೆಂಟ್ ಆಗೋದೇ ನಮ್ಮ ಟ್ರೇಡರಿನ ಮೊದಲ ಸ್ಟ್ರೆಂತ್. ಇಂಡಿಪೆಂಡೆಂಟ್ ಆಗ್ಬೇಕು. ಅದಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಬ್ಬರನ್ನ ಫಾಲೋ ಮಾಡ್ಬೇಕು. ಇದ್ ಬದ್ದವರೆಲ್ಲ ಫಾಲೋ ಮಾಡಿದ್ರೆ ಅದು ಆಗೋದು ಇಲ್ಲ. So all the best, thank you very much. ನನ್ನ ಪಾರ್ಟ್ ಅನ್ನ ನಾನ್ ಮಾಡಿದ್ದೀನಿ, ನಿಮ್ಮ ಪಾರ್ಟು ಲೈಕ್ ಅಂಡ್ ಶೇರ್ ಮಾಡೋದು ನಿಮ್ಮ ಕೆಲಸ, ನೀವು ಮಾಡಿ. ನನ್ನ ಕೆಲಸ ನಾನ್ ಮಾಡಿದ್ದೀನಿ. Thank you.